ಎಲ್ಲರಿಗೂ ನಮಸ್ಕಾರ, Amitha's Kitchenಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಹೆಸರು ಕಾಳಿಂದ ಒಂದು ಫಟಾಫಟ್ ಅಂತ ರೆಸಿಪಿಯನ್ನು ಮಾಡಿ ಮುಗಿಸುವ. ಹಾಗಾದರೆ ಬನ್ನಿ Amitha's Kitchenಗೆ ಹೋಗುವ.
ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಹೆಸರು ಕಾಳನ್ನು ತಗೊಂಡಿದ್ದೇನೆ. ಪಚ್ಚೆ ಹೆಸರು, ನೆನೆ ಹಾಕಲಿಲ್ಲ ಅಂತೆ. ಅದಕ್ಕೀಗ ನೀರು ಹಾಕಿ ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡಿಕೊಳ್ಳುವ. ಧೂಳನ್ನೆಲ್ಲ ತೆಕ್ಕೊಂಡ್ರೆ ಆಯಿತು. ತೊಳೆದಂತೆ ಹೆಸರು ಕಾಳನ್ನು ಕುಕ್ಕರಿಗೆ ಹಾಕಿಕೊಳ್ಳುವ. ಹೆಸರು ಕಾಳನ್ನು ಹಾಕಿಕೊಂಡಾಯಿತು. ಈಗ ಇದಕ್ಕೆ ಎರಡು ಟೊಮೆಟೊವನ್ನು ಹಾಕಿಕೊಳ್ಳುವ. ಹಾಗೆ ಒಂದು ಆನಿಯನ್, ಒಂದು ಈರುಳ್ಳಿಯನ್ನು ಕೂಡ ಹಾಕಿಕೊಳ್ಳುವ. ಅದಕ್ಕೀಗ ನಾಲ್ಕು ಕಾಯಿ ಮೆಣಸನ್ನು ಕೂಡ ಹಾಕಿಕೊಳ್ಳುವ. ಅದಕ್ಕೆ ಈಗ ಒಂದು ಐದು ಎಸಳು ಬೆಳ್ಳುಳ್ಳಿಯನ್ನು ಕೂಡ ಹಾಕಿಕೊಳ್ಳುವ. ಇವಾಗ ಇಷ್ಟನ್ನೆಲ್ಲ ಹಾಕಿಕೊಂಡ ನಂತರ ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ, ಕಾಲು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರು, ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನ. ಇವಾಗ ಇಲ್ಲಿ ತರಕಾರಿ ಮುಳುಗುವಷ್ಟು ನೀರನ್ನು ಕೂಡ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಇನ್ನು ಮುಚ್ಚಳ ಮುಚ್ಚಿ ಮೂರು ವಿಶಿಲು ಕೂಗಿಸ್ಕೊಳ್ಳುವ. ಇವಾಗ ನೋಡ, ನಾಲ್ಕು ವಿಶಿಲು ಕೂಗಿಸ್ಕೊಂಡಿದ್ದೇನೆ. ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ನಾವು ಸ್ಮ್ಯಾಶ್ ಮಾಡಿಕೊಳ್ಳುವ. ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಳ್ಳುವ. ಸ್ಮ್ಯಾಶರ್ ಇಲ್ಲದಿದ್ದರೆ ಸೌಟಿಂದ ಕೂಡ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಳ್ಬೋದು. ಈ ಟೊಮೆಟೊ ಎಲ್ಲ ಚೆನ್ನಾಗಿ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಆಯಿತು. ಹೆಸರು ಕಾಳು ಒಂದು ಸ್ವಲ್ಪ ಹಾಗೆ ಇರಲಿ, ತುಂಬ ಸ್ಮ್ಯಾಶ್ ತುಂಬ ಅದನ್ನು ಪೇಸ್ಟ್ ಮಾಡಿಕೊಳ್ಳೋದು ಬೇಡ. ಈ ರೀತಿ ಇರಲಿ, ತುಂಬ ಪೇಸ್ಟ್ ಥರ ಮಾಡಿಕೊಳ್ಳೋದು ಬೇಡ. ನೋಡಿ, ಈ ಥರ ಮಾಡಿಕೊಂಡ್ರೆ ಆಯಿತು. ಇನ್ನಿದನ್ನು ನಾವು ಒಂದು ಮಣ್ಣಿನ ಮಡಿಕೆಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಇವಾಗ ಇಲ್ಲಿ ಎಣ್ಣೆಗೆ ಸಾಸಿವೆಯನ್ನು ಹಾಕ್ತಿದ್ದೇನೆ. ಸಾಸಿವೆ ಚಟಪಟ ಅಂತ ಹೇಳಿ, ಸಾಸಿವೆ ಚಟಪಟ ಅಂತ ಹೇಳ್ತಾ ಉಂಟು. ಇವಾಗ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕಿಕೊಳ್ಳುವ. ಕಟ್ ಮಾಡಿದಂತಹ ಎರಡು ಒಣಮೆಣಸನ್ನು ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಫ್ರೈ ಮಾಡಿಕೊಳ್ಳುವ. ಹಾಗೆ ಒಂದು ಬೇವು ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕುವ. ಹಾಗೆ ಇಲ್ಲಿ ಒಂದು ಈರುಳ್ಳಿಯನ್ನು ಹೀಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ಇದಕ್ಕೆ ಹಾಕ್ತಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಈರುಳ್ಳಿ ಒಂದು ಸ್ವಲ್ಪ ಕೆಂಪಗಾಗುವ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಒಂದು ಸ್ವಲ್ಪ ಇಂಗಿನ ಹುಡಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಈರುಳ್ಳಿ ಫ್ರೈ ಆಯಿತು. ಇವಾಗ ನಾವು ಸ್ಮ್ಯಾಶ್ ಮಾಡಿಟ್ಟುಕೊಂಡಂತ ಹೆಸರು ಕಾಳನ್ನು ಇದಕ್ಕೆ ಹಾಕುವ. ಹಾಕಿ ಮೊದಲಿಗೆ ಈ ಒಗ್ಗರಣೆಯಲ್ಲಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಒಂದು ಎರಡು ನಿಮಿಷ ಈ ಒಗ್ಗರಣೆಯಲ್ಲಿ ಹೀಗೆ ಬೇಯಲಿ. ಇಲ್ಲಿ ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ.
ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇಲ್ಲಿ ಹೆಸರು ಕುದಿ ಬರ್ತಾ ಉಂಟು. ಅದಕ್ಕೆ ಈಗ ನೀರನ್ನು ಸೇರಿಸಿಕೊಳ್ಳುವ. ಕುಕ್ಕರಲ್ಲಿ ಬೇಯಿಸಿಕೊಂಡು ಬೇ ಕುಕ್ಕರಲ್ಲಿ ಬೇಯಿಸಿದ ನೀರನ್ನೇ ಹಾಕಿದೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನಿಮಗೆ ಅನ್ನಕ್ಕೆ ಬೇಕಾದರೆ ಹೀಗೆ ತೆಳ್ಳಗೆ ಮಾಡಿಕೊಳ್ಳಿ. ನಾನಿಲ್ಲಿ ಊಟಕ್ಕೆ ಮಾಡ್ತಾ ಇದ್ದೇನೆ, ಅನ್ನಕ್ಕೆ ಮಾಡ್ತಾ ಇದ್ದೇನೆ. ನಿಮಗೆ ಪೂರಿ ಅಥವಾ ದೋಸೆ, ಚಪಾತಿ ತಿನ್ನಲಿಕ್ಕೆಲ್ಲ ಬೇಕಾದರೆ ಒಂದು ಸ್ವಲ್ಪ ದಪ್ಪ ಮಾಡಿದರೆ ಆಯಿತು. ಮತ್ತು ಇದು ತಣ್ಣಗಾದ ನಂತರ ಉಂಟಲ್ಲ, ತುಂಬ ದಪ್ಪ ಆಗ್ತದೆ. ಹಾಗೆ ಮಾಡುವಾಗ ಅನ್ನಕ್ಕೆ ಬೇಕಾದರೆ ಒಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಆಯಿತು. ಇನ್ನು ಇದೊಮ್ಮೆ ಚೆನ್ನಾಗಿ ಕುದಿ ಬರಲಿ. ಇವಾಗ ಇಲ್ಲಿ ಕುದಿ ಇವಾಗ ಇಲ್ಲಿ ನಮ್ಮ ಸಾಂಬಾರು ಕುದಿ ಬರ್ತಾ ಉಂಟು. ಇವಾಗ ಇದಕ್ಕೆ ನಾನು ಹುಣಸೆ ರಸ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಉಪ್ಪು, ಹುಳಿ, ಖಾರ ಎಲ್ಲ ನೋಡಿಕೊಳ್ಳಿ. ಖಾರ ನಿಮಗೆ ಇನ್ನೂ ಬೇಕು ಅಂತಿದ್ರೆ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಬೋದು, ಇಲ್ಲ ಇಲ್ಲ ಅಂದರೆ ಪೆಪ್ಪರ್ ಪೌಡ್ರ್ ಹಾಕ್ಬೋದು. ಪೆಪ್ಪರ್ ಪೌಡ್ರ್ ನೀವು ಕ್ರಷ್ ಮಾಡಿ ಕೂಡ ಹಾಕಿಕೊಳ್ಬೋದು, ಒಂದು ಸ್ವಲ್ಪ ಜಜ್ಜಿಕೊಂಡು ಕೂಡ ಹಾಕಿಕೊಳ್ಬೋದು. ಪೌಡ್ರ್ ಇಲ್ಲ ಇದ್ದರೆ ಪೆಪ್ಪರನ್ನು ಜಜ್ಜಿ ಒಂದು ನಾಲ್ಕು ಭಾಗ ಮಾಡಿಕೊಂಡು ಹಾಕಿಕೊಳ್ಬೋದು. ಜಜ್ಜಿರೆ ಫಟಾಫಟ್ ಅಂತ ನಮ್ಮ ಹೆಸರು ಕಾಳಿನ ಸಾಂಬಾರು ಕೂಡ ರೆಡಿ ಆಯಿತು. ತುಂಬಾ ಅದ್ಭುತವಾಗಿದೆ ಮತ್ತು ಹೆಲ್ದಿಯಾದ ಒಂದು ರೆಸಿಪಿ. ಬಾಡಿಗೆಲ್ಲ ಇದು ತುಂಬಾ ತಂಪು. ಕಾಳು ಸಾಂಬಾರು ಚೆನ್ನಾಗಿ ಕುದಿ ಬರ್ತಾ ಉಂಟು, ಆಗ್ತಾ ಬಂತು ಇದೀಗ. ಈಗ ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳುವ. ಕೊತ್ತಂಬರಿ ಸೊಪ್ಪು ಹಾಕದಿದ್ರು ನಡೀತದೆ, ಇದ್ರೆ ಹಾಕಿಕೊಂಡ್ರೆ ಆಯಿತು. ಹಾಕಿ ಮುಚ್ಚಳ ಮುಚ್ಚಿ ಸ್ಟವ್. ನೋಡಿ ಸ್ನೇಹಿತರೆ, ನಮ್ಮ ಹೆಸರು ಕಾಳು ಸಾಂಬಾರು ಎಷ್ಟು ಫಟಾಫಟ್ ಅಂತ ರೆಡಿ ಆಯ್ತು ನೋಡಿ. ತುಂಬಾ ಅದ್ಭುತವಾದ ಒಂದು ರೆಸಿಪಿ, ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಇದು ನಮಗೆ ಊಟಕ್ಕೂ ಸಹಿ, ಚಪಾತಿ, ದೋಸೆ, ಇಡ್ಲಿ ಎಲ್ಲ, ಕಡುಬು ಎಲ್ಲದಕ್ಕೂ ಒಳ್ಳೆಯದಾಗ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.